ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ಮೊದಲಿಗೆ 18ನೇ ತಾರೀಕು ಬಹಳ ವಿಶೇಷವಾದ ದಿನ ಆಗುತ್ತದೆ. ಇದು ದಯವಿಟ್ಟು ಬರ್ದಿಟ್ಟು ಕೇಳಿ. 18ನೇ ತಾರೀಕು, 19ನೇ ತಾರೀಕು, 20ನೇ ತಾರೀಕು, 21ನೇ ತಾರೀಕುವರೆಗೂ ಪ್ರಪಂಚದಲ್ಲಿ ತುಂಬ ಕೆಟ್ಟ ಫಲಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ. ತುಂಬ ಜೋಪಾನ ಇರಬೇಕಾಗತ್ತೆ. ತುಂಬ ಅತಿ ಹೆಚ್ಚು ನೀವು ತುಂಬ ಕ್ಲಿಯರ್ ಆಗಿರಿ. ಅದೇ ರೀತಿಯಲ್ಲಿ 21ನೇ ತಾರೀಕು ಶುಕ್ರ ಕನ್ಯಾ ಮಿಥುನದಿಂದ ಕಟಕ ರಾಶಿಗೆ ಬರ್ತಾ ಇದ್ದಾರೆ. ಕಟಕ ರಾಶಿಗೆ ಶುಕ್ರಗ್ರಹ ಬರ್ತಾ ಇದ್ದಾರೆ. ಶುಕ್ರಗ್ರಹ ಬರೋದ್ರಿಂದ ತುಂಬ ಲಾಭವನ್ನು ಕೊಡುತ್ತೆ ಶುಕ್ರಗ್ರಹ. ಹೆಚ್ಚು ಕಮ್ಮಿ ಶುಕ್ರ ಒಂದು ತಿಂಗಳಲ್ಲಿ ಸಿಂಹ ರಾಶಿ ಕೂಡ ಬಂದ್ಬಿಡ್ತಾನೆ. ಆದರೆ ನಾನಿವತ್ತು ಮಾತಾಡ್ತಿರೋಂಥ ಮಾತು 18ನೇ ತಾರೀಕಿಂದ 24ನೇ ತಾರೀಕುವರೆಗೂ ಮಾತಾಡ್ತಾ ಇದ್ದೀನಿ. ವಾರದ ಪರಿಹಾರವನ್ನು, ವಾರದ ಸ್ಲೋ ಇದನ್ನು ಹೇಳ್ತಾ ಇದ್ದೀನಿ. 18, 19, 20, 21ನೇ ತಾರೀಕು ಪ್ರಪಂಚದಲ್ಲಿ ಏನು ಬೇಕಾದ್ರೂ ಕೆಟ್ಟದನ್ನು ನಡೀತಾ ಹೋಗುತ್ತೆ. ಅದರಿಂದ ಅತಿ ಹೆಚ್ಚು ಹುಷಾರಾಗಿರ್ಬೇಕಾಗುತ್ತೆ. ನನ್ನ ಅನಿಸಿಕೆ 18ನೇ ತಾರೀಕು ವೆರಿ ಡೇಂಜರು. 18ನೇ ತಾರೀಕಿನ ಟೋಟಲ್ ಮಾಡಿದ್ರೆ 8 ಬರುತ್ತೆ. ಅದರಿಂದ ಡೇಂಜರ್ ಆಗಿರ್ಬೇಕಾಗತ್ತೆ. 19ನ ಟೋಟಲ್ ಮಾಡಿದಾಗ 27 ಬರುತ್ತೆ. ಡೇಟು, ತಿಂಗಳು, ಮಂತನ್ನ ಅದು 9 ಬಂದಾಗ ಅವಾಗ ಕೆಟ್ಟದಾಗುತ್ತೆ. 20ನೇ ತಾರೀಕು ಈ ವರ್ಷದ ವೆರಿ ಡೇಂಜರ್ ನಂಬರೇ 20. 20 ನಂಬರಲ್ಲೇ ಡೇಂಜರ್ ಇದೆ. 21/8/2025ನ ಟೋಟಲ್ ಮಾಡಿದ್ರೆ 20 ಬರುತ್ತೆ. ಅಲ್ಲಿ ಡೇಂಜರನ್ನು ಕಾದೀತೆ. ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಈ ಡೇಟ್ ಬಗ್ಗೆ ಮಾಡಿದ್ನಿ. 18ನೇ ತಾರೀಕು ಅತಿ ಹೆಚ್ಚು ಪ್ರಪಂಚದಲ್ಲಿ ತುಂಬ ಸ್ಟ್ರಾಂಗೆಸ್ಟ್ ನಂಬರ್ಸ್ ಅಂತ ಹೇಳುತ್ತೆ. Strongest numbers is weakest number ಆಗಿದೆ. ಅದರಿಂದ ತುಂಬ ಕೇರ್ಫುಲ್ ಆಗಬೇಕು. 18ನೇ ತಾರೀಕು ಮೇಲೆ ಕೇಸು, ಕೋರ್ಟು ಇವೆಲ್ಲವೂ ಕೂಡ ಇವರ ಮನೆಯಲ್ಲಿ ಇರುತ್ತೆ. 18ನೇ ತಾರೀಕು ಅವರು ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ತುಂಬ ಕೇರ್ಫುಲ್ ಆಗಿರುವಂಥ ನಂಬರ್ಸ್ನ ಪ್ರೆಡಿಕ್ಷನ್ ಮಾಡಿದ್ದೀನಿ. ಕನ್ಯಾ ರಾಶಿ ಈ ವಾರ ಹೇಗಿರುತ್ತೆ ಅಂತ ಇಂಪಾರ್ಟೆಂಟ್ ಆಗುತ್ತೆ. ಕನ್ಯಾ ರಾಶಿಗೆ ಶುಕ್ರ ಗ್ರಹನು ಬುಧ ಗ್ರಹನು 11ನೇ ಮೇಲೆ ಇದ್ದಾರೆ. ಇದು ತುಂಬ ರಾಜಯೋಗನ ಕೊಡುತ್ತೆ 21ನೇ ತಾರೀಕಿಂದ. ಗುರುಗ್ರಹ 10ನೇ ಮೇಲಿದ್ದಾನೆ. ಆದರೆ ಕನ್ಯಾ ರಾಶಿಗೆ ಸೂರ್ಯಗ್ರಹ 12ನೇ ಮೇಲಿದ್ದಾನೆ. ಇದು ತುಂಬ ಅಪಾಯವನ್ನು ತಂದುಕೊಡುತ್ತೆ. ಒಂದು ಕನ್ಯಾ ರಾಶಿಗೆ ಈ ವಾರದಲ್ಲಿ ತುಂಬ ಮಿಶ್ರ ಫಲಗಳು ಜಾಸ್ತಿ ಇದೆ. ಮಿಶ್ರ ಫಲಗಳು ಯಾಕೆ ಜಾಸ್ತಿ ಅಂದರೆ, ರಾಶಿಗೆ ಶನಿ ಗ್ರಹ ಬಂದಿದ್ದಾನೆ, ಅದು ಕುಜಗ್ರಹ ಬಂದಿರೋದು ರಾಶಿಗೆ ತುಂಬ ಒಳ್ಳೆಯದಲ್ಲ. ಮೂರನೇ ಮನೆ ಅಧಿಪತಿ. ಮೂರನೇ ಮನೆ ಅಂದರೆ ಯಾರು? ಕಾಮ, ಧೈರ್ಯ, ಕೋಪ ಎಲ್ಲ ನಿಮಗೆ ರಾಶಿ ಬಂದರೆ ಭಯಂಕರವಾದ ಕೋಪ ಬರುತ್ತೆ, ತುಂಬ ಆಘಾತ ಆಗುತ್ತೆ. ನಿಮ್ಮ ಮನೆಯಲ್ಲಿ ತರಕಾರಿ ಹೆಚ್ಚಾದ್ರೆ ಕೈ ಏಟಾಗುತ್ತೆ, ಬಾಗಿಲು ಯೂಸ್ ಮಾಡ್ತಾರೆ, ಬಾಗಿಲು ಯೂಸ್ ಮಾಡುತ್ತೆ. ಭಾಳ ವಿಶೇಷ ಯಾರ್ಯಾರ ಜಾಗದಲ್ಲಿ ಕುಜ ಮತ್ತು ಶನಿ ಒಬ್ಬರನ್ನೊಬ್ಬರನ್ನ ನೋಡ್ತಾ ಇದ್ದಾನೋ ಅವ್ರ ಮನೇಲಿ ಜಗಳ, ಏಟು, ಕೈ ಏಟು, ಕಾರಿಗೆ ಡೋರ್ ಹಾಕ್ಯಂದಿರೋದು ಮತ್ತು ಜಾರಿ ಬೀಳೋದು ಭಾಳ ವಿಶೇಷವಾದ ಒಂದು ವೈಬ್ರೇಷನ್ ಕಾಣುತ್ತೆ. ಅದೇ ರೀತಿಯಲ್ಲಿ ಜಾರಿ ಬೀಳೋದು ಇದೆಲ್ಲವೂ ಕೂಡ ಮೈಗೆ ಆಪತ್ತಿನ ಗಾಯ. ಮೈಲಿ ಭಾಳ ಜನಕ್ಕೆ ಶನಿ ಕುಜ ಯಾರ ಜಾಗದಲ್ಲಿ ಒಬ್ಬರನ್ನೊಬ್ಬರು ನೋಡ್ತಾರೋ ನಿಮಗೆ ಬ್ಲಡ್ ಬಂದೇ ಬರುತ್ತೆ. ಉಗುರು ನೀವು ಕಟ್ ಮಾಡ್ಕೊಳಕ್ಕೆ ಹೋಗ್ತೀರಾ, ಉಗುರು ಕಟ್ ಮಾಡಿ ಹೇಳಿದ್ರೆ ರಕ್ತ ಬಂದ್ಬಿಡುತ್ತೆ. ಭಾಳ ವಿಶೇಷವಾಗಿ ಡೋರ್ನ ನೋಡಿ ಬಾಗ್ಲಾಕಿ, car door, door, main door ಎಲ್ಲವೂ ಕೂಡ ನಿಮಗೆ ಡಿಸ್ಟರ್ಬ್ ಆಗೋಣ ಮಾಡ್ತಾನೆ ಕುಜ ಮತ್ತು ಶನಿ ಕನ್ಯಾ ರಾಶಿಯವರಿಗೆ. ಇದನ್ನು ಎಷ್ಟು ನೀವು ಮಾಡ್ಕೊತೀರೋ ಅಷ್ಟು ನಿಮ್ಮ ಲೈಫಲ್ಲಿ ತುಂಬ ಬದಲಾವಣೆಯನ್ನು ಕಾಣ್ತಾ ಹೋಗುತ್ತೆ. ನಿಮಗೆ ಕನ್ಯಾ ರಾಶಿಯವರಿಗೆ ಮೊಬೈಲ್ ನಂಬರ್ಲಿ 8 ಪಕ್ಕ 9, 9 ಪಕ್ಕ 8 ಒಂದಲ್ಲ ಒಂದು ಸಮಸ್ಯೆಯನ್ನು ಕೊಡುತ್ತೆ.
8 ಪಕ್ಕ 9 ಇರಲೇಬಾರ್ದು, ಭಾಳ ಮಿರಾಕಲ್. 8 ಪಕ್ಕ ಒಂದು 9ನ ಯೂಸ್ ಮಾಡಿದಾಗಲೂ ಕೂಡ ಸಾಕಷ್ಟು ತೊಂದರೆಯನ್ನು ಕೊಡುತ್ತೆ. ಭಾಳ ಮಿರಾಕಲ್. 8 ಪಕ್ಕ 9, 9 ಶನಿ ಮತ್ತು ಕುಜಗ್ರಹದ ನಂಬರ್ನ ಯೂಸ್ ಮಾಡಿದಾಗ ಸಾಕಷ್ಟು ಕಷ್ಟ ಆಗುತ್ತೆ. ಅದರಲ್ಲಿ 189 ಇದ್ದಷ್ಟು ಇನ್ನೂ ಡೇಂಜರ್. ಇಲ್ಲ 918 ಮೊಬೈಲ್ ನಂಬರ್ ಇದ್ರೂ ಕೂಡ ಕನ್ಯಾ ರಾಶಿಗೆ ತುಂಬ ಅಪಾಯವನ್ನು ಕೊಡುತ್ತೆ. ನಿಮ್ಮ ಮನೆಯಲ್ಲಿ ತಗರಿ ಬೇಳೆ ಮತ್ತು ಗೋಧಿ ಮತ್ತು ಕಪ್ಪೆಳ್ಳನ 3 ಒಟ್ಟಿಗೆ ಇದ್ದಷ್ಟು ಕೂಡ ಅಪಾಯವನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಬಟ್ಟೆ, ಆರೆಂಜ್ ಕಲರ್ ಬಟ್ಟೆ, ರೆಡ್ ಕಲರ್ ಬಟ್ಟೆ, ಬ್ಲ್ಯಾಕ್ ಕಲರ್ ಬಟ್ಟೆ ಒಟ್ಟಿಗೆ ನೀವು ಹಾಕ್ಬಿಟ್ಟು ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಟ್ಟಿಗೆ ಹೆಂಡತಿ ರೆಡ್ ಕಲರ್ ಬಟ್ಟೆ ಬಿಚ್ಚಿರ್ತಾರೆ, ಮಗ ಬ್ಲ್ಯಾಕ್ ಬಿಚ್ಚಿರ್ತಾನೆ, ನೀವು ಬ್ಲ್ಯಾಕು ರೆಡ್ಡು ಆರೆಂಜ್ ಬಟ್ಟೆ ಈ 3 ಮಿಕ್ಸ್ ಇದ್ದರೆ, ಇಲ್ಲ ಆರೆಂಜ್ ಡಬ್ಬ ಬಟ್ಟೆ ತುಂಬಿಡೋದು, ಇಲ್ಲ ಬ್ಲೂ ಕಲರ್, ಇಲ್ಲಾಂದರೆ ಬ್ಲ್ಯಾಕ್ ಕಲರ್, ಈ 3 ಕೂಡ ನಿಮ್ಮ ಮನೆಯಲ್ಲಿ ಒಟ್ಟಿಗೆ ಈ ವಾರ ಮಿಕ್ಸ್ ಆಗಬಾರ್ದು. ಮಿಕ್ಸ್ ಆದರೆ ನಿಮ್ಮ ಲೈಫಲ್ಲಿ ಒಂದಲ್ಲ ಒಂದು ಸಮಸ್ಯೆಯನ್ನು ಅನುಭವಿಸ್ತಾ ಹೋಗ್ತೀರ. ಸಾಕಷ್ಟು ಬದಲಾವಣೆಯನ್ನು ನೀವು ಕಾಣಬೇಕು ಅಂದರೆ ಈ 3 ಕಲರ್ನ ನೀವು ಅವಾಯ್ಡ್ ಮಾಡಿ. ನಿಮಗೆ ಬುಧ ಗ್ರಹ ತುಂಬ ಪವರ್ಫುಲ್ ಆಗಿದ್ದಾನೆ, ಬುಧ ತುಂಬ ಟಾಪಲ್ಲಿದ್ದಾನೆ, ಅಪಾರವಾದ ಒಂದು ಯೋಗವನ್ನು ಕೊಡೋಕ್ಕೆ ಅವನು ಟಾಪಲ್ಲಿದ್ದಾನೆ. ಹಾಗಾಗಿ ಪಚ್ಚೆಯನ್ನು ಯೂಸ್ ಮಾಡಿ. ಆಮೇಲೆ ನಮ್ಮಲ್ಲಿ ಸಿಗುವಂಥ ಬ್ಯಾಸ್ಲೆಟ್ನ ಯೂಸ್ ಮಾಡಿ. ಪಚ್ಚೆ ನಿಮಗೆ ಫೈನಾನ್ಸ್ ಪ್ರಾಬ್ಲಮ್ ಇದ್ದಾಗ ಪಚ್ಚೆಯನ್ನು ಯೂಸ್ ಮಾಡಿದಷ್ಟು ತುಂಬ ಒಳ್ಳೆಯದಾಗುತ್ತೆ. ಕುಬೇರ ಗ್ರಹದ ಕಲ್ಲನ್ನು ಯೂಸ್ ಮಾಡಿ. ವಾಸ್ತು ಕಿಟ್ಟನ್ನು ಕೂಡ ನಮ್ಮಲ್ಲಿ ಸಿಗುವಂಥದ್ದು ಯೂಸ್ ಮಾಡಿ. ನಿಮಗೆ ಗುರು ಮತ್ತು ಶುಕ್ರ ಗ್ರಹ 10ನೇ ಮನೆಯಲ್ಲಿದ್ದರೂ ಕೂಡ ನಿಮಗೆ 21ನೇ ತಾರೀಕು ನಿಮ್ಮ ರಾಶಿಗೆ 11ನೇ ಮನೆಗೆ ಬರ್ತಾನೆ. ಅದು 2ನೇ ಮನೆ, 9ನೇ ಮನೆ, 11ನೇ ಮನೆಗೆ ಬಂದಾಗ ಅಷ್ಟ ಐಶ್ವರ್ಯನೂ ಕೂಡ ಕೊಡ್ತಾನೆ. ನಿಮ್ಮ ಮನೆಯಲ್ಲಿ ಡೈಮಂಡ್ ಯೂಸ್ ಮಾಡ್ತಿರ್ಕೊಳ್ಳಿ. ಅದೇ ಥರ ನಮ್ಮಲ್ಲಿ ಸಿಗುವಂಥ ಒಂದು ಕುಬೇರ ಬ್ಯಾಸ್ಲೆಟ್ ಯೂಸ್ ಮಾಡಿ, ಅಷ್ಟಲಕ್ಷ್ಮಿ ಬ್ಯಾಸ್ಲೆಟ್ ಯೂಸ್ ಮಾಡಿ, ಶುಕ್ರ ಗ್ರಹದ ಬ್ಯಾಸ್ಲೆಟ್ನ ಯೂಸ್ ಮಾಡಿ, ಶುಕ್ರ ಗ್ರಹದ ಕಲ್ಲನ್ನು ಯೂಸ್ ಮಾಡಿ. ನಿಮ್ಮ ಮನೆಯಲ್ಲಿ ಅತಿ ಹೆಚ್ಚು ಬಣ್ಣದ ಬಟ್ಟೆಯನ್ನು, ವೈಟ್ ಕಲರ್ ಬಣ್ಣದ ಬಟ್ಟೆಯನ್ನು ಯೂಸ್ ಮಾಡಿ, ಬರೇ ಯೆಲ್ಲೋ ಕಲರ್ ಬಟ್ಟೆಯನ್ನು ಯೂಸ್ ಮಾಡಿ. ನಿಮ್ಮ ಮನೆಯಲ್ಲಿ ಈ ಸರಿ ಸಾಕಷ್ಟು 6 ಮತ್ತು 3 ಅನ್ನೋ ನಂಬರ್ನ ಬರೆದಿಡಿ, ತುಂಬ ಲಕ್ಕನ್ನು ಕೊಡುತ್ತೆ. 2 ಮತ್ತು 6 4 ಅನ್ನೋ ನಂಬರ್ಸ್ನ ಅತಿ ಹೆಚ್ಚು ಯೂಸ್ ಮಾಡಿ. ನಿಮ್ಮ ಮೊಬೈಲ್ ನಂಬರೇ 22 33 66 ಇದ್ದರೆ ಅಪಾರವಾದ ಕೀರ್ತಿ, ಸಕಲ ಸಂಪತ್ತು, ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ತಾನೆ. ಅಷ್ಟು ಐಶ್ವರ್ಯವನ್ನು ಕೊಟ್ಟು ಕೊಡ್ತಾನೆ. ನಿಮ್ಮ ಮನೆಯಲ್ಲಿ ಆರೆಂಜ್ ಕಲರ್ ಚಪ್ಪಲಿ, ರೆಡ್ ಕಲರ್ ಚಪ್ಪಲಿ, ಅದೇ ರೀತಿಲಿ ಬ್ಲ್ಯಾಕ್ ಕಲರ್ ಚಪ್ಪಲಿ 3 ಕೂಡ ನಿಮ್ಮ ಮನೆಯಲ್ಲಿ ಇದ್ದರೆ ಆ ಬಣ್ಣದ ಬಟ್ಟೆ ಚಪ್ಪಲಿ ಯಾವುದೇ ಇದ್ರೂ ಕೂಡ ನಿಮಗೆ ಚಪ್ಪರ್ ಥರ ಆಗುವಂಥ ಗುಣಗಳು ಕಾಣ್ತವೆ. ನೀವು ಮೂರನ್ನು ಕೂಡ ಈ ವಾರ ಅವಾಯ್ಡ್ ಮಾಡಿ. ಕನ್ಯಾ ರಾಶಿಯವರಿಗೆ ಖಂಡಿತಲ್ಲೂ ಕೂಡ ನಿಮಗೆ ಕಣ್ ಕಂಡ್ರೆ ಚೇಂಜ್ ಮಾಡಿ, ಚೇಂಜ್ ಮಾಡಿಲ್ಲ ಅಂದರೆ ನಿಮ್ಮ ಕಣ್ ಕಂಡ್ರೂ ಪ್ರಯೋಜನ ಇಲ್ಲ. ತಲೆ 2 ಓಳಾಗುತ್ತೆ, 2 ಸೀಳಾಗುತ್ತೆ. ಕನ್ಯಾ ರಾಶಿಯವರಿಗೆ ಇದೊಂದು ದಯವಿಟ್ಟು ಜೋಪಾನ ಕಾಪಾಡ್ಕೊಳ್ಳಿ. ನನ್ನ ಧರ್ಮದಿಂದ ನಾನು ಪ್ರಿಡಿಕ್ಷನ್ ಮಾಡಿದ್ದೆ. ಬಣ್ಣನೂ ಕೂಡ ನಂಬರ್ಸು, ನಂಬರ್ ಕೂಡ ಗ್ರಹ ಅಂತ ಹೇಳುತ್ತೆ. ನನಗೆ ಹೇಳಿರೋಂಥ ಮಾಹಿತಿ ಸಾಕಷ್ಟು ವೈಬ್ರೇಷನ್ ಕೊಡುತ್ತೆ. ಇಷ್ಟೊತ್ತನಕ ನಾನು ಹೇಳಿದ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ 9 ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದ ಮನೆ ಕಾಪಾಡಲಿ ಅಂತ ಕೈ ಮುತ್ತೀನಿ. ನಮಸ್ಕಾರ.